ಸಿ, ಅಂದ್ರೆ ನಾನು ಹೇಳೋದೇನಂದ್ರೆ ಎಲ್ಲ ಲೈಫ್ನ ಹೆಂಗ್ ನೋಡ್ತೀವಿ ಅನ್ನೋದ. ಓಕೆ, ನಾನ್ ಫಸ್ಟ್ ಕೇಳೋದೇನಂದ್ರೆ, ಇದನ್ ಬೈಕೊಳ್ತಾರ ಜನ, ಯಾಕ್ ಮದ್ವೆ ಆಗ್ಬೇಕು? ತುಂಬಾ ಜನಕ್ಕೆ ಯಾಕೆ ಅಂತಾನೆ ಗೊತ್ತಿಲ್ಲ. ಅಪ್ಪ ಅಮ್ಮ ಹೇಳ್ತಿದ್ದಾರೆ, ಸಮಾಜ ಹೇಳಿದೆ ಮದ್ವೆ ಆಗ್ಬೇಕು ಅಂತ, ವಯಸ್ಸಾಯ್ತು, ಆಮೇಲೆ ಸಿಗಲ್ಲ, ಮದ್ವೆ ಆಗ್ಬೇಕು.
ವಯಸ್ಸಾಯ್ತು. ಅಷ್ಟೇ.
ಅದು ಬಿಟ್ರೆ ಇನ್ನ ನಮ್ಗೆ ಫಿಸಿಕಲಿ ನೀಡ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದು ಬಿಟ್ರೆ ಮದ್ವೆ ಯಾಕಾಗ್ಬೇಕು?
ಓಕೆ, ಈಗ ಮದ್ವೆಯಿಂದನೇ ಶುರು ಮಾಡು.
ಓಕೆ.
ಹಾ, ಮದ್ವೆಯಿಂದನೇ ಶುರು ಮಾಡು. ಸೊ ಮದ್ವೆ ಆಗ್ಬೇಕಾ ಆಗ್ಬಾರ್ದ?
ಓಕೆ, ಯಾರ್ ಮದ್ವೆ ಆಗ್ತಿದಾರೆ ಅವ್ರು ಡಿಸೈಡ್ ಮಾಡ್ಬೇಕು. ನಾನು ಆಗೋಗ್ಬಿಟ್ಟಿದ್ದೀನಿ, ಮುಂಚೆ ಸಿಕ್ಕಿದಿದ್ರೆ ಬೇಡ ಅಂತಿದ್ದೆ ನಾನು.
ನೀವಾ?
ನನಗೆ ಈ ನಾಲೆಜ್ ಮುಂಚೆ ಸಿಕ್ಕಿದ್ರೆ, ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ, ಈ ನಾಲೆಜ್ ನನಗೆ ಮುಂಚೆ ಸಿಕ್ಕಿದ್ರೆ ನಾನು ಮದ್ವೆ ಆಗ್ತಾ ಇರ್ಲಿಲ್ಲ. ಸಿ, ನಾನ್ ಹೇಳೋದು ಯಾರಿಗೆ ಲೈಫಲ್ಲಿ ನಾವು ಹುಟ್ಟಿರೋದು ಟು ಬಿ ಫ್ರಾಂಕ್ ಬರೀ ಮದ್ವೆ ಆಗಕ್ಕಲ್ಲ, ಮಕ್ಳು ಮಾಡ್ಕೊಳಕ್ಕಲ್ಲ. ಯಾರಿಗೆ ಲೈಫಲ್ಲಿ ತುಂಬಾ ಗೋಲ್ ಇದೆ, ಲೈಫ್ ಪರ್ಪಸ್ ಅಂತ ಏನೋ ಇರುತ್ತೆ, ನಮ್ಮನ್ನ ಅವನು ಸುಮ್ನೆ ಅದಕ್ಕೆ ಕಳ್ಸಿಲ್ಲ. ಯಾರಿಗೆ ಅದು ಗೊತ್ತಿರುತ್ತೆ, ಆ ಲೈಫ್ ಪರ್ಪಸ್ ಗೊತ್ತಿರುತ್ತೆ, ಅವ್ರು ಆಗಲ್ಲ.
ಮದುವೆ ಅನ್ನೋ ಒಂದು ಶಬ್ದ ಕೇಳಿದರೆ ಸಾಕು, ಕೆಲವರ ಮುಖದಲ್ಲಿ ನಗು ಮೂಡುತ್ತೆ, ಇನ್ನು ಕೆಲವರ ಮನಸ್ಸಲ್ಲಿ ನೂರಾರು ಪ್ರಶ್ನೆಗಳು ಹುಟ್ಕೊತವೆ. ಇವತ್ತಿನ ಕಾಲದಲ್ಲಿ ಮದುವೆ ಯಾಕೆ ಬೇಕು? ಇದೊಂದು ದೊಡ್ಡ ಪ್ರಶ್ನೆ. ಜೀವನ ಅನ್ನೋದು ಒಂದು ಪ್ರಯಾಣ ಇದ್ದಾಗೆ. ಈ ಪ್ರಯಾಣದಲ್ಲಿ ಒಬ್ಬಂಟಿಯಾಗಿ ಸಾಗ್ಬೋದು, ತಪ್ಪೇನಿಲ್ಲ. ಆದರೆ ಜೊತೆಗೆ ಒಬ್ಬರು ಇದ್ದರೆ ಆ ಪ್ರಯಾಣದಲ್ಲಿರೋ ಮಜಾನೇ ಬೇರೆ ಅಲ್ವಾ? ನೋಡಿ, ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ನಾವು ಬಸ್ಸಲ್ಲೋ ಟ್ರೈನಲ್ಲೋ ಒಂದು ಕಡೆ ಪ್ರಯಾಣ ಮಾಡ್ತಿರ್ತೀವಿ. ನಾವು ಒಬ್ಬರೇ ಕೂತ್ಕೊಂಡಿದ್ವಿ ಅಂತಂದರೆ ಆ ಪ್ರಯಾಣ ಬೋರ್ ಆಗಿಬಿಡುತ್ತೆ. ಯಾವಾಗಪ್ಪ ಇದು ಮುಗಿಯುತ್ತೆ ಅಂತ ಅನಿಸುತ್ತೆ. ನಮಗೆ ಆ ಪ್ರಯಾಣ ಖುಷಿ ಕೊಡೋದಿಲ್ಲ. ಅದೇ ನಮ್ಮ ಜೊತೆಗೆ ಇನ್ನೊಬ್ಬರು ಇದ್ದರು ಅಂದರೆ ಅಲ್ಲಿ ನಾವು ಕಷ್ಟ ಸುಖ ಮಾತಾಡ್ತೀವಿ, ಮತ್ತು ಎಷ್ಟೋ ಸಂತೋಷದ ಕ್ಷಣಗಳನ್ನು ಅನುಭವಿಸ್ತೀವಿ, ಕೆಲವೊಂದು ದುಃಖದ ಕ್ಷಣಗಳನ್ನು ಅನುಭವಿಸ್ತೀವಿ. ಆದರೆ ಪ್ರಯಾಣ ಬೋರ್ ಆಗೋದಿಲ್ಲ, ಮತ್ತು ಪ್ರಯಾಣ ಹೇಗೆ ಮುಗೀತು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ನೋಡಿ, ಮದುವೆ ಅಂದರೆ ಸೋತು ಸುಣ್ಣಾದಾಗ ನಿನಗೇನೂ ಆಗಲ್ಲ, ನಾನಿದ್ದೀನಿ ಅನ್ನೋ ಧೈರ್ಯ ಕೊಡುವ ಒಂದು ಜೀವ. ನಮ್ಮ ಒಂದು ಸಣ್ಣ ಪುಟ್ಟ ಗೆಲುವನ್ನು ದೊಡ್ಡದಾಗಿ ಸಂಭ್ರಮಿಸುವ ಜೀವನ ಕೂಡ ಹೌದು. ನಮಗೆ ಸುಖನೇ ಇರಲಿ, ನಾವು ದುಃಖದಲ್ಲೇ ಇರಲಿ, ನಮಗೆ ಯಾವಾಗಲೂ ಹೆಗಲು ಕೊಡುವ ಒಂದು ಜೀವ. ಮದುವೆ ಅನ್ನೋದು ಕೇವಲ ಇಬ್ಬರ ವ್ಯಕ್ತಿಗಳು ಸೇರುವಂಥದ್ದಲ್ಲ, ಎರಡು ದೇಹಗಳು ಸೇರುವಂಥದ್ದಲ್ಲ, ಎರಡು ಮನಸ್ಸುಗಳು ಸೇರುವ ಒಂದು ಸುಂದರವಾದ ಸೇತುವೆ ಅಂತಲೇ ಹೇಳ್ಬೋದು. ಮದುವೆ ಆಗೋದ್ರಿಂದ ಏನು ಉಪಯೋಗ ಇದೆ ಅಂತ ಕೆಲವೊಬ್ಬರು ಕೇಳ್ತಾ ಇರ್ತಾರೆ. ನೋಡಿ, ಒಂದು ನಮಗೆ ಜವಾಬ್ದಾರಿ ಬರುತ್ತೆ, ಮತ್ತದು ನಮಗೆ ಸಹನೆ ಕಲಿಸುತ್ತೆ, ತ್ಯಾಗದ ಮಹತ್ವ ಏನು ಅಂತ ತಿಳಿಸುತ್ತೆ. ಏಕೆಂದರೆ ನೋಡಿ, ಮದುವೆ ಆದಾಗ ಎಷ್ಟೋ ಸರಿ ಜಗಳ ಆಡ್ತಿರ್ತಾರೆ. ಅಂದರೆ ಆ ಸಮಯದಲ್ಲಿ ಸೋಲ್ತಾನೆ ಇರ್ತಾರೆ ಕೆಲವೊಬ್ಬರು. ಸೋಲೋದ್ರಿಂದನೂ ಕೂಡ ಅದರ ಒಂದು ಮಹತ್ವ ಏನು ಅನ್ನೋದು ಮದುವೆ ಕಲಿಸ್ಕೊಡುತ್ತೆ. ತ್ಯಾಗದ ಮಹತ್ವ ಏನು ಅನ್ನೋದು ಗೊತ್ತಾಗುತ್ತೆ. ನಾವು ಮದುವೆ ಆದಾಗ ಸಣ್ಣ ಪುಟ್ಟ ತ್ಯಾಗಗಳನ್ನು ಮಾಡ್ತಾ ಇರ್ತೀವಿ.
ಒಬ್ರಿಗೋಸ್ಕರ ಸೋಲ್ತಾ ಇರ್ತೀವಿ. ಮತ್ತು ಇನ್ನೊಂದು ಮುಖ್ಯವಾದದ್ದೇನು ಅಂದರೆ, ನಾನು ನನ್ನಿಂದ ಅನ್ನೋ ಒಂದು ಭಾವ ಹೋಗಿ ನಾವು ನಮ್ಮಿಂದ ಅನ್ನೋ ಒಂದು ಯೋಚನೆ ಹುಟ್ಟುತ್ತೆ. ಮದುವೆ ಅನ್ನೋದು ಒಂದು ಬಂಧನ ಅಲ್ಲ, ಅದೊಂದು ಅದ್ಭುತವಾದ ಅನುಬಂಧ. ಮದುವೆ ವಿಷಯದಲ್ಲಿ ಕೆಲವರು ಬೇಜಾರಾಗ್ತಾರೆ, ಮದುವೆ ಯಾಕೆ ಬೇಕು, ಮದುವೆ ಯಾಕೆ ಆಗಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ನೋಡಿ, ಮದುವೆ ಆಲ್ಮೋಸ್ಟು ಯಾವ ಥರ ಆಗ್ತವೆ? ನಾನು ಇದಕ್ಕಿಂತ ಮುಂಚೆ ಹೇಳಿದೆ, ಎರಡು ದೇಹಗಳನ್ನು ಸೇರಿಸೋದು ಮದುವೆ ಅಲ್ಲ, ಎರಡು ಮನಸ್ಸುಗಳನ್ನು ಸೇರಿಸೋದು ಮದುವೆ ಅಂತ. ಒಂದು ಹುಡುಗ ಒಂದು ಹುಡುಗಿ ಸಂಪೂರ್ಣವಾಗಿ ಇಬ್ಬರಿಗೆ ಒಪ್ಪಿಗೆ ಇರಬೇಕು, ಮನಸ್ಸುಗಳು ಸೇರಬೇಕು, ಆವಾಗಿದ್ದಾಗ ಮಾತ್ರ ಮದುವೆ ಮಾಡಬೇಕು. ಆದರೆ ಇವಾಗ ಹೇಗಾಗ್ತಾ ಇದೆ ಅಂತಂದರೆ, ಮದುವೆ ಉದ್ದೇಶನೇ ಬೇರೆ ಆಗ್ತಿದ್ದಾವೆ. ತಂದೆ ತಾಯಿ ನಿರ್ಧಾರ ಮಾಡ್ತಾರೆ, ಬಂಧು ಬಳಗ ನಿರ್ಧಾರ ಮಾಡ್ತಾರೆ, ಕೆಲವೊಬ್ಬರು ಆಸ್ತಿ ನೋಡಿ ನಿರ್ಧಾರ ಮಾಡ್ತಾರೆ, ಕೆಲವೊಬ್ಬರು ಜಾಬ್ ನೋಡಿ ನಿರ್ಧಾರ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಹಿರಿಯರು ಇನ್ನೇನು ಇರೋದಿಲ್ಲ ಮದುವೆ ಮಾಡ್ಬಿಡೋಣ ಅಂತ ಹೇಳಿ ನಿರ್ಧಾರ ಮಾಡ್ತಾರೆ, ಇನ್ನು ಕೆಲವೊಬ್ಬರು ವಯಸ್ಸಾಯಿತು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ನೋಡಿ, ಮದುವೆ ಅನ್ನೋದು ಇದಲ್ಲ. ಯಾರೋ ಮೂರನೇವರಿಗೋಸ್ಕರ ಒಂದು ಹುಡುಗ ಹುಡುಗಿಯನ್ನು ಸೇರಿಸುವಂಥದ್ದು ಮದುವೆನೇ ಅಲ್ಲ. ಎರಡು ಜೀವಗಳು, ಎರಡು ಮನಸ್ಸುಗಳು ಅಲ್ಲಿ ಒಂದಾಗಬೇಕು. ನೋಡಿ, ಬೇರೆ ಯಾರೋ ಫೋರ್ಸಿಂದ ಒಂದು ಹುಡುಗ ಒಂದು ಹುಡುಗಿಯನ್ನು ಸೇರಿಸಿದರೆ ಅವ್ರ ಜೀವನ ಚೆನ್ನಾಗಿರೋದಿಲ್ಲ. ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬರ್ತವೆ, ಅವರಿಗೆ ನೆಮ್ಮದಿ ಇರೋದಿಲ್ಲ, ಗೊಂದಲಕ್ಕೆ ಈಡಾಗ್ತಾರೆ. ಆವಾಗ ಅವರಿಗೆ ಅನಿಸುತ್ತೆ ಮದುವೆ ಆಗಬಾರ್ದಾಗಿತ್ತು ಅಂತ ಹೇಳಿ. ನೋಡಿ, ಇಲ್ಲಿ ತಪ್ಪು ಯಾರ್ದು? ವ್ಯಕ್ತಿದು, ಮದುವೆದು ಅಲ್ಲ. ವ್ಯಕ್ತಿಯ ಒಂದು ಗುಣ ಏನು ಅಂತಂದರೆ, ತನ್ನ ತಪ್ಪನ್ನು ತಾನು ಒಪ್ಕೊಳ್ಳೋದಿಲ್ಲ, ಮದುವೆ ಮೇಲೇನೋ ಹಣೆ ಬರಹ ಮೇಲೇನೋ ಹಾಕಿಬಿಡ್ತಾನೆ. ಮೊದಲು ವ್ಯಕ್ತಿ ಕರೆಕ್ಟಾಗಿರ್ಬೇಕಲ್ವಾ? ಹೌದು, ನನ್ನ ಲೈಫಲ್ಲಿ ಇಂಥ ಸಂಗಾತಿನೇ ಬೇಕು ಅಂತ ಆಯ್ಕೆ ಮಾಡಿಕೊಂಡ್ರೆ ಜೀವನ ಯಾಕೆ ಸರಿಯಾಗಿ ಇರೋದಿಲ್ಲ? ಇಬ್ಬರು ಚೆನ್ನಾಗಿ ಬದುಕಬೇಕು ಅಂತಂದರೆ ಇಬ್ಬರು ಆಲೋಚನೆ ಕೂಡ ಒಂದೇ ಆಗಿರಬೇಕು ಮತ್ತು ಹೊಂದಾಣಿಕೆ ಇರಬೇಕು. ಇದು ಹೇಗೆ ಸಾಧ್ಯ? ಹುಡುಗ ಹುಡುಗಿ ಸಂಪೂರ್ಣವಾಗಿ ಒಪ್ಪಿದಾಗ ಮಾತ್ರ. ಇದು ಒಂದು ಪ್ರಕೃತಿ ನಿಯಮ ಇದು. ಅದಕ್ಕೆ ಭಗವಂತ ಸ್ತ್ರೀಯನ್ನು ಮತ್ತು ಪುರುಷನನ್ನು ಸೃಷ್ಟಿ ಮಾಡಿದ್ದಾನೆ. ಒಬ್ಬರಿಗೆ ಬೋರ್ ಆಗುತ್ತೆ, ಜೀವನ ಸರಿ ಇರಲ್ಲ, ಮಜಾ ಇರಲ್ಲ ಅಂತಾನೆ ಸಂಗಾತಿಯನ್ನು ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ಮದುವೆ ಅನ್ನೋ ಒಂದು ಪದಕ್ಕೆ ತುಂಬಾ ಅಂದರೆ ತುಂಬಾ ದೊಡ್ಡದಾದ ಒಂದು ಅರ್ಥ ಇದೆ. ಅದು ಒಂದು ಒಳ್ಳೆ ಸಂಬಂಧ. ನಿಮ್ಮ ಲೈಫಲ್ಲಿ ಏನೋ ಒಂದು ಆಯಿತು ಅಂತ ಹೇಳಿ ಮದುವೆನ ತಪ್ಪು ದಾರಿಯಲ್ಲಿ ಎಳಿಬೇಡಿ. ಅನೇಕ ಜನರು ಇವತ್ತು ಮದುವೆ ಅಂದ ಕೂಡಲೇ ಹಿಂದೆ ಸರಿತಾರೆ. ಏಕೆಂದರೆ ಇವಾಗ ಹಾಗೆ ಆಗ್ಬಿಟ್ಟಿದೆ. ಇವಾಗ ಒಳ್ಳೆಯದನ್ನು ಯಾರು ಹೇಳ್ತಾ ಇಲ್ಲ, ಎಲ್ಲರೂ ಬರೀ ಅವರವ್ರ ಮನಸ್ಸಿಗೆ ಇಷ್ಟ ಬಂದಂಗೆ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು, ನಾಲೆಡ್ಜ್ ಇದ್ದರೆ ಮದುವೆ ಆಗ್ತಾ ಇರಲಿಲ್ಲ ಅಂತ ಅವರು ಹೇಳಿದರು. ನಿಮಗೆ ಒಂದು ಗೊತ್ತಿರಲಿ, ಮದುವೆ ಆಗಬೇಕು ಅಂದರೆ ನಾಲೆಡ್ಜ್ ಇದ್ದರೆ ಮಾತ್ರ ಒಬ್ಬ ವ್ಯಕ್ತಿ ಒಳ್ಳೆ ಸಂಗಾತಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ಮತ್ತು ಮದುವೆ ಆಗೋದು. ನಾಲೆಡ್ಜ್ ಇಲ್ಲ ಅಂದ್ರೇ ಮದುವೆ ಆದಮೇಲೆ ತುಂಬಾ ಅಂದರೆ ತುಂಬಾ ಸಮಸ್ಯೆ ಆಗುತ್ತೆ. ಇಲ್ಲ, ನಾನು ಸಾಧನೆ ಮಾಡಬೇಕು, ಸಾಧನೆಗೋಸ್ಕರ ನಾನು ಮದುವೆ ಆಗೋದಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ನೋಡಿ, ಸಾಧನೆ ಎಲ್ಲವರೆಗೂ ಇರುತ್ತೆ. ಸಾಧನೆಯಿಂದ ಜನರು ಒಂದು ಚಪ್ಪಾಳೆ ಸಿಗ್ಬೋದು, ನಿಮಗೊಂದು 2-3 ಅವಾರ್ಡ್ ಸಿಗ್ಬೋದು. ಇದು ಎಲ್ಲಿವರೆಗೂ, ರೈಟ್? ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು ಇದ್ದೇ ಇರ್ತವೆ. ನೀವು ಜೀವನದಲ್ಲಿ ಕುಗ್ಗೇ ಕುಗ್ತೀರಾ.
ನಿರಾಶೆ ಆಗೇ ಆಗ್ತೀರಾ. ಆ ಒಂದು ಸಮಯದಲ್ಲಿ ನಾನಿದ್ದೀನಿ ಅಂತ ಹೇಳೋಕ್ಕೆ ಒಂದು ಜೀವ ಬೇಕೇ ಬೇಕು. ಮದುವೆ ಅನ್ನೋದು ವ್ಯಕ್ತಿಗೆ ವೈಯಕ್ತಿಕವಾದ ಒಂದು ವಿಚಾರ. ಆದರೆ ನೀವು ಮದುವೆ ಆಗ್ತಾ ಇದ್ದೀರಾ ಅಂದರೆ ತುಂಬ ಯೋಚನೆ ಮಾಡಿ ಆಗಿ. ಯಾರೋ ಒಬ್ಬರು ಒತ್ತಾಯ ಮಾಡ್ತಿದ್ದಾರೆ ಅಂತ ಹೇಳಿ ಆಗೋಕ್ಕೆ ಹೋಗಬೇಡಿ. ನಿಮಗೆ ಇಷ್ಟವಾದ ಸಂಗಾತಿಯನ್ನು ಮತ್ತು ನಿಮ್ಮ ಯೋಚನೆಗಳು ಅವರ ಯೋಚನೆಗಳಿಗೆ ಹೊಂದಾಣಿಕೆ ಆಗಬೇಕು. ಆಗಿದ್ದಾಗ ಮಾತ್ರ ಮದುವೆಯನ್ನು ಆಗಿ.